ಶಹಾಪುರ ತಾಲೂಕಿನ ದೋರ್ನಹಳ್ಳಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಕರಣಿಗಿ ಗ್ರಾಮದಲ್ಲಿ ಭಾಗ್ಯವಂತಿ ದೇವಸ್ಥಾನದ ಜಾತ್ರೆ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನದಂದ್ರೆ ಮುಂಜಾನೆ ಗಂಗಸ್ಥಾನ ಅಕ್ಟೋಬರ್ ಎರಡನೇ ತಾರೀಕು, ಮೂರನೇ ತಾರೀಕು, ನಾಲ್ಕನೇ ತಾರೀಕು ದಿನ ಮೂರು ದಿವಸ ನಿರಂತರವಾಗಿ ಎರಡನೇ ತಾರೀಕು ಗಂಗಾಸ್ಥಾನ, ಮೂರನೇ ತಾರೀಕು ಮೆರವಣಿಗೆ, ಮೂರ್ತಿ ಮೆರವಣಿಗೆ, ನಾಲ್ಕನೇ ತಾರೀಕು ಬೆಳಗ್ಗೆ ಕೈ ಕುಸ್ತಿ, ಮಧ್ಯಾಹ್ನ ಏನೋ ಭಾರ ಎತ್ತುವ ಕ್ರೀಡೆ ಇಟ್ಟಿರ್ತಕ್ಕಂಥದ್ದು. ಇದು ಒಳ್ಳೆ ಬೆಳವಣಿಗೆ. ನಂದೊಂದು ಏನೋ ಅಭಿಪ್ರಾಯ ಅನ್ನೋದು, ಪ್ರತಿ ವರ್ಷ ಪ್ರತಿ ಜಾತ್ರೆಯಲ್ಲಿ ಕೂಡ ಗ್ರಾಮೀಣ ಭಾಗದ ಕ್ರೀಡೆಗಳು ನಶಿಸಿ ಹೋಗ್ತಿದ್ದು, ಯುವಕರು ಏನದಂದ್ರೆ ಮದ್ಯಪಾನ ಮತ್ತು ಧೂಮಪಾನಗಳ ದುರ್ಚಟಗಳಿಗೆ ಮೊರೆ ಹೋಗಿ ಆರೋಗ್ಯ ಹಾಳು ಮಾಡ್ಕೊಳಕತ್ತಾರ. ಇಂಥ ಕಾರ್ಯಕ್ರಮ ಇಟ್ಟರೆ ದೇವ್ರ ಹೆಸರ ಮ್ಯಾಗ ದೇವರು ಇದ್ರಲಿಂತ ಕೂಡ ಏನದ ಇವ್ರನ್ನ ದುರ್ಚಟಲಿಂದ ದೂರ ಆಗ್ತಾರಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅದ. ಇದು ಒಳ್ಳೆ ಬೆಳವಣಿಗೆ. ಈ ಈ ಟೈಪ್ ಮಾಡ್ಕೊಂಡು ಹೋಗ್ತಕ್ಕಂಥವ್ರಿಗೆ ನಾವೆಲ್ಲರೂ ಸಹಕಾರ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಕ್ರೀಡಾಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆ ಜಾತ್ರೆಯಲ್ಲಿ ಆ ಭಾಗವಹಿಸಿ ಯಶಸ್ವಿಗೆ ಕಾರಣಭೂತರಾಗಬೇಕಂತಕ್ಕಂಥದ್ದು ನಂದೊಂದು ಮನವಿ.
ಆ ಬ್ಯಾಗ್ನ್ಯಾಗ ಇಡು ತೊಟ್ಲಕಾಯಿ ಇಟ್ಟು.
ನಮಸ್ಕಾರ. ಇವತ್ತು ಶಹಾಪುರ ತಾಲೂಕಿನ ಕರಣಿಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಗ್ಯವಂತಿ ದೇವಿಯ ಜಾತ್ರಾ ಮಹೋತ್ಸವ ಸುಮಾರು ಮೂರು ದಿವಸ ಅಕ್ಟೋಬರ್ ಎರಡು, ಮೂರು, ನಾಲ್ಕರಂದು.
ಮುದ್ದಾಳಿಯವರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿ ಅವರು ನಮ್ಮ ಕರಣಿಗಿ ಗ್ರಾಮಕ್ಕೆ ಬಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರಿಗೆ.
ಈ ಕಡೆ.
ಅಲ್ಲ.
ಕುಸ್ತಿಗೆ, ಜಾತ್ರೆಗೆ, ಭಾಗ್ಯವಂತಿ ದೇವಸ್ಥಾನಕ್ಕೆ, ಭಾಗ್ಯವಂತಿ ಮೂರ್ತಿಗೆ, ಕರಣಿಗಿ ಗ್ರಾಮಕ್ಕೆ, ಕರಣಿಗಿ ಗ್ರಾಮಕ್ಕೆ, ಕರಣಿಗಿ ಗ್ರಾಮಕ್ಕೆ.
ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಕರಣಿಗಿ ಗ್ರಾಮದ ಭಾಗ್ಯವಂತಿ ತಾಯಿ ಜಾತ್ರೆ ಹಮ್ಮಿಕೊಂಡಿದ್ದೇವೆ. ಎರಡನೇ ತಾರೀಕು ಕರಣಿಗಿಲಿಂದ ನಾಲಡ್ಗಿ ಒಳಗೆ ಹೋಗಿ ಮೆರವಣಿಗೆಯಿಂದ ಬರ್ತಿದ್ದಾಳೆ ಸಂಜೆಗೆ. ಮೂರನೇ ತಾರೀಕು ಮೂರ್ತಿ ಮೆರವಣಿಗೆ ಇರ್ತದೆ. ನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೈ ಕುಸ್ತಿ ಇರ್ತದೆ. ಅದರಿಂದ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಭಾರ ಎತ್ತುವ, ಉಸುಗು ಎತ್ತುವ, ಚೀಲ ಎತ್ತುವ ಕಾರ್ಯಕ್ರಮ ಹಮ್ಮಿದ್ದೇವೆ. ಇದಕ್ಕೆ ಎಲ್ಲರೂ ಬಂದು ಪ್ರೋತ್ಸಾಹಿಸಿ, ಎಲ್ಲ ನಮ್ಮ ಜಿಲ್ಲೆ ಜನತೆ ಬಂದು ನಮಗೆ ಹೆಲ್ಪ್ ಮಾಡ್ಬೇಕಂತ ಕೇಳ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಹನುಮಂತ ದೊರಿ, ಕರಣಿ.
ಶ್ರೀ ಭಾಗ್ಯವಂತಿ ದೇವಿಯ ಮಹೋತ್ಸವ ಎರಡನೇ ತಾರೀಕು ಶ್ರೀ ಭಾಗ್ಯವಂತಿ ಗುಡಿಯಿಂದ ಗಂಗಾ ಸ್ಥಳಕ್ಕೆ ಭೀ ನಾಲ್ವಡಿಗೆ ಗ್ರಾಮದ ಭೀಮಾ ನದಿಗೆ ಗಂಗಾ ಸ್ಥಾನಕ್ಕೆ ಪಲ್ಲಕ್ಕಿಯ ಮೂಲಕ ಭಾಗ್ಯವಂತಿ ತೆಗೆದುಕೊಂಡು ಹೋಗಿ ಅಲ್ಲಿ ಭಾಗ್ಯವಂತಿಯ ಸ್ನಾನ ಮುಗಿಸಿ ನಾಲ್ವಡಿಗೆಯಲ್ಲಿ ಪ್ರಸಾದ ಸೇವೆ ಇರುತ್ತದೆ. ಮತ್ತು ನಾಲ್ವಡಿಗೆ ಗ್ರಾಮದ ಭಕ್ತರಿಂದ ಒಂದು ಗಂಟೆಯಿಂದ ಮೂರು ಗಂಟೆಯವರೆಗೆ ನಾಲ್ವಡಿಗೆ ಗ್ರಾಮದಲ್ಲಿ ಮೆರವಣಿಗೆ ಮೂಲಕ ಮೂರು ಗಂಟೆಯ ನಂತರ ನಮ್ಮ ಕರಣಿಗಿ ಗ್ರಾಮಕ್ಕೆ ನಾಲ್ವಡಿಗೆ ಗ್ರಾಮದವರು ಬೆಳಕೊಡುವ ಸಮಾರಂಭ ಇರುತ್ತದೆ. ಅಲ್ಲಿಂದ ಕರಣಿಗಿ ಗ್ರಾಮಕ್ಕೆ ಭಾಗ್ಯವಂತಿ ಕಟ್ಟೆಯ ಮೇಲೆ ಬಂದು ಕುಳಿತು ರಾತ್ರಿ ಭಜನೆ, ಕೀರ್ತನೆ, ಡೊಳ್ಳಿನ ಪದಗಳು ಹಾಗೂ ಮತ್ತಿತರ ಕಾರ್ಯಕ್ರಮಗಳು ರಾತ್ರಿ ನಡೆಯುತ್ತವೆ. ಮುಂಜಾನೆ ಬೆಳಗ್ಗೆ ಮೂರನೇ ತಾರೀಕು ಮೂರನೇ ತಾರೀಕು ಬೆಳಗ್ಗೆ ಭಾಗ್ಯವಂತಿ ಕಟ್ಟೆಯಿಂದ ನಮ್ಮ ಗ್ರಾಮದ ಮೆರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಡೊಳ್ಳಿನ ಪದ ಹಾಗೂ ಭಜನಾ ಕಾರ್ಯಕ್ರಮದ ಭಕ್ತರಿಂದ ಭಾಗ್ಯವಂತಿ ದೇವಿಯ ಗುಡಿ ಗುಡಿಯವರೆಗೆ ಬಂದು ಭಾಗ್ಯವಂತಿಯ ಪಲ್ಲಕ್ಕಿಯನ್ನು ಗುಡಿಯ ಹೊರಾಂಗಣದಲ್ಲಿ ಕೂಡಿಸಿ, ಪಡಸಾಲೆಯಲ್ಲಿ ಕೂಡಿಸಿ ನಂತರ ವಿಜಯದಶಮಿ ವಿಜಯದಶಮಿವರೆಗೆ ಹನ್ನೊಂದು ದಿನಗಳ ಪೂ ವಿಜಯದಶಮಿವರೆಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ.
ರೈಟ್. ನಿಮ್ಮ ಹೆಸರು?
ಮತ್ತು ನಾಲ್ಕನೇ ತಾರೀಕು ಕೈ ಕುಸ್ತಿ, ಚೀಲ ಎತ್ತುವ ಕಾರ್ಯಕ್ರಮ ಎಲ್ಲ ಜರುಗುತ್ತದೆ. ಭಕ್ತಾದಿಗಳು ಬಂದು ಎಲ್ಲ ಪ್ರಸಾದ ಸೇವೆ ಇರುತ್ತದೆ. ನಾಲ್ಕು ದಿನಗಳ ಕಾಲ ಪ್ರಸಾದ ಸೇವೆ ಇರುತ್ತದೆ. ಭಕ್ತಾದಿಗಳು ಸಹಕರಿಸಬೇಕೆಂದು ವಿನಂತಿ.
ತಮ್ಮ ಹೆಸರು?
ಭೀಮನಗೌಡ ಮಾಲಿ ಪಾಟೀಲ್, ಕರಣಿಗಿ.
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಭಾಗ್ಯವಂತಿ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವವಾಗಿ ದಿನ ವರ್ಷ ವರ್ಷಗಟ್ಟಲೆ ಮೂ ಎರಡು ದಿನ ಮಾತ್ರ ಮಾಡುತ್ತಿದ್ದೆವು. ಈ ವರ್ಷ ಮತ್ತೆ ಒಂದು ವರ್ಷ ಒಂದು ಕೈಕುಸ್ತಿಯನ್ನು ಹಗಲೊತ್ತು ಮಾಡಕತ್ತಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಜರುಗುತ್ತದೆ. ಮತ್ತು ಸುತ್ತಮುತ್ತಲಿನ ರೈತರು ಮತ್ತು ಎಲ್ಲ ಗ- ಊರಿನ ಗ್ರಾಮಸ್ಥರು ಮತ್ತು ಕುಸ್ತಿ ಕ್ರೀಡಾಪಟುಗಳು ಮತ್ತು ನಾಲ್ಕನೇ ತಾರೀಕು, ಒಂದನೇ ತಾರೀಕು, ಎರಡನೇ ತಾರೀಕು ಜಾತ್ರಾ ಉತ್ಸವ, ಎರಡನೇ ತಾರೀಕು ಗಂಗಾಸ್ಥಾನ, ನಾ ಮೂರನೇ ತಾರೀಕು ಕೈ ಕುಸ್ತಿ ಕ್ರೀಡಾಪಟುಗಳು ಇರುತ್ತವೆ. ಮತ್ತು ಸುತ್ತಮುತ್ತಲಿನ ಎಲ್ಲ ಕೈ ಕುಸ್ತಿ ಆಡುವವರು ನಾಲ್ಕು ದಿನ ಕೈ ಕುಸ್ತಿ, ನಾಲ್ಕನೇ ತಾರೀಕು ಮತ್ತು ಕೈ ಕುಸ್ತಿ ಇರ್ತದೆ. ಎಲ್ಲ ಸುತ್ತಮುತ್ತಲಿನವರು ಬಂದು ಕೈ ಕುಸ್ತಿಗೆ ನಮ್ಮ ಕರಣಿಗಿ ಗ್ರಾಮಕ್ಕೆ ಬಂದು ಎಲ್ಲರೂ ನಮ್ಮ ಕೈ ಕುಸ್ತಿಯನ್ನು ನೆರವೇರಿಸಬೇಕಾಗಿ ವಿನಂತಿಗೊಳಿಸುತ್ತೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ಶರಣಗೌಡ ದೊಡ್ಡಮನಿ.